ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ತತ್ವಗಳ ಸಿದ್ಧಾಂತಗಳ ಅಡಿ ರಚನೆಗೊಂಡು ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಮೂಲಭೂತ ಹಕ್ಕುಗಳ ಬಗ್ಗೆ ಅವರಲ್ಲಿ ಜಾಗೃತಿ ಮೂಡಿಸಿ ಅವರಿಗೆ ಹಕ್ಕುಗಳು ಸಿಗಬೇಕು, ಅವರಿಗೆ ಗೌರವ ಸಿಗಬೇಕು ಮತ್ತು ದೇಶದಲ್ಲಿ ಸಮಾನತೆ ಏಕತೆ ಕಾಪಾಡಬೇಕೆಂಬ ಸಂಕಲ್ಪದಡಿ ತಾವು ರಚನೆ ಮಾಡಿರುವ ಈ ಒಂದು ಸಂಸ್ಥೆಯಡಿ ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪಡಿತಾ ಇರುವಂತ ಎಲ್ಲ ಗೌರವಾನ್ವಿತ ಶಿಕ್ಷಕರಿಗೂ ಮತ್ತು ಸಂಘ ಸಂಸ್ಥೆಗಳಿಗೂ ತಮ್ಮ ಆಶೀರ್ವಾದ ಸಿಗಬೇಕೆಂಬ ಒಂದು ಆಮಂತ್ರಣ ನೀಡಿದ ಪ್ರಯುಕ್ತ ಪೂಜ್ಯರೆಲ್ಲ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ಇವತ್ತು ಸುಜಯ್ ಎಜುಕೇಶನ್ ಸಂಸ್ಥೆ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದಾರೆ. ಬಂಧುಗಳೇ, ಹೀಗೆ ಒಂದಲ್ಲ ಎರಡಲ್ಲ ದಿನಾಲೂ ಕೂಡ ನೂರಾರು ಕಾರ್ಯಕ್ರಮಗಳು ನೂರಾರು ಕಡೆ ಹೋಗಬೇಕಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಕೂಡ ಅವರು ಇನ್ನೂ
ಬೆಳಕಿಗೆ ಶಾಶ್ವತ ನಮನ. ಶಿಕ್ಷಕ ದಿನಾಚರಣೆಯ ಪ್ರಯುಕ್ತವಾಗಿ ಇವತ್ತು ಭಾಳ ವಿಶೇಷವಾಗಿರ್ತಕ್ಕಂಥ ಕಲಿಕಾ ಸ್ನೇಹಿತ ಅಂದರೆ ಅಂಗನವಾಡಿ ಈ ವಿಶೇಷ ये बहुत इंपॉर्टेंट क्या बोले तो ये आंगनवाड़ी से पकड़ के यूनिवर्सिटी तक PUC first year होगा, फर्स्ट स्टैंडर्ड होगा, सेवन स्टैंडर्ड होगा और SLC होगा, PU और बाद में BA, BSc, BCom, graduate, law college, anganwadi पकड़ के पूरे यूनिवर्सिटी तक वो जो काम करे, अच्छा उसमें सेवा करे, वो लोगों को उसका प्रतिभा पुरस्कार बोलते ना हम, उसका आइडेंटिफाई करके उसको सम्मान कर रहे। आगे आने वाले दिन में और अच्छा उनको प्रोत्साहन मिलना बोल के बहुत कार्यक्रम अच्छा कार्यक्रम है। हमारे वंटी साहब, सुनील वंटी कुमार साहब और हमारे जयश्री एस वंटी, किसी का कंट्रीब्यूशन है, गवर्नमेंट का पैसा भी नहीं है, उन्होंने खुद एक सोसाइटी के तरफ बना के उसके तरफ से सम्मान कर दिए। मैं सब गुलबर्गा तमाम लोगों की तरफ से दुआ करता हूँ। ವೆಲ್ಫೇರ್ ಸೊಸೈಟಿ ವತಿಯಿಂದ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಕಲಿಕಾ ಸ್ನೇಹಿ ಶಿಕ್ಷಕರ ಪುರ ಸಮಾರಂಭ ಕಲಬುರಗಿ ಜಿಲ್ಲೆಯಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ನಮ್ಮ ಸುನಿಲ್ ಕುಮಾರ್ ಒಂಟಿಯವರು, ಜಯಶ್ರೀ ಒಂಟಿಯವರು ಹಾಕ್ಕೊಂಡಿದ್ದಾರೆ. ಯಾರು ಅಂಗನವಾಡಿಯಿಂದ ಯೂನಿವರ್ಸಿಟಿವರೆಗೂ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಒಳ್ಳೆಯ ಬೋಧಕರಾಗಿ ಕೆಲಸ ಮಾಡಿ ಸೇವೆ ಸಲ್ಲಿಸಿರ್ತಕ್ಕ ಐಡೆಂಟಿಫೈ ಮಾಡಿ ಅವರನ್ನು ಗುರುತಿಸಿ ಅವರ ಪ್ರತಿಭೆಯನ್ನು ಗುರುತಿಸಿ ಇವತ್ತು ಸನ್ಮಾನವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಎಲ್ಲ ನನಗೆ ಗುಲ್ಬರ್ಗ ಗಣ್ಯ ನಾಗರಿಕತೆ ಸನ್ಮಾನ ಆಗಿದೆ. ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಕೂಡ ಬೇರೆ ಶಿಕ್ಷಕರು ಕೂಡ ಅವರಂತೆ ಒಳ್ಳೆಯ ರೀತಿ ಶಿಕ್ಷಣವನ್ನು ಕೊಟ್ಟು ಜನರಿಗೆ ಯುವಕರಿಗೆ ಬೆಳೆಸಲಿ ಅಂತಕ್ಕಂಥ ರೀತಿಯಲ್ಲಿ ಒಂಟಿಯವರು ಯಾವುದೇ ಸರ್ಕಾರದ ಏನು ಹಣವನ್ನು ಇರಿಸಿ ಸ್ವತಃ ಇದರಿಂದ ಏನಪ್ಪ ಅಂದ್ರೆ ಅವರೆಲ್ಲ ಮಿತ್ರರು ಸೇರಿ ಈ ಒಂದು ಕೆಲಸ ಮಾಡಿದರೆ ಅವರಿಗೆ ಕಲಬುರಗಿ ಜಿಲ್ಲೆಯ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಮಹೇಶ್ ಬಸರ್ಕೋಡ್, ಸರ್ಕಾರಿ ನೌಕರ ಸಂಘದ ಪ್ರೌಢ ವಿಭಾಗದ ನಿರ್ದೇಶಕ. ಇವತ್ತು ನಡೀತಕ್ಕಂತಹ ಈ ಒಂದು ಸುಜಯ್ ಎಜುಕೇಷನಲ್ ಆ್ಯಂಡ್ ವೆಲ್ಫೇರ್ ಸೊಸೈಟಿಯ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಶಿಕ್ಷಕ ಸ್ನೇಹಿ ಪ್ರಶಸ್ತಿ ಪುರಸ್ಕಾರವು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯ ಕಳೆದ 2 ವರ್ಷದಿಂದ ಮಾಡಿದ್ದರು. ಇದು 3ನೇ ವರ್ಷದ ಒಂದು ಕಾರ್ಯಕ್ರಮ. ಬಹುತೇಕ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯಿಂದ ಹಿಡಿದು ಡಿಗ್ರಿ ಕಾಲೇಜಿನಲ್ಲಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ಒಂದು ವೃತ್ತಿ ಬಾಂಧವರಿಗೆ, ಶಿಕ್ಷಕರಿಗೆ ಗೌರವಿಸ್ತಕ್ಕಂಥ ಕಾರ್ಯ ಶ್ರೀ ಈ ಒಂದು ಸುಜಯ್ ವೆಲ್ಫೇರ್ ಸೊಸೈಟಿಯವರು ಮಾಡ್ತಾ ಇರತಕ್ಕಂಥದ್ದು ಪ್ರಶಂಸನೀಯ. ಆ ಒಂದು ಅಧ್ಯಕ್ಷರೇ ಆಗಿರ್ತಕ್ಕಂತಹ ಒಂಟೆ ಸರ್ ಅವರ ಶ್ರೀಮತಿಯವರಿಗೂ ಮತ್ತು ಆ ಒಂಟೆ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀವಿ. ಬಹುತೇಕ ಇಲ್ಲಿ ನಡೆದಿರ್ತಕ್ಕಂಥ ಶಿಕ್ಷಕರ ಆಯ್ಕೆ ಹೇಗಾಗಿದೆ ಅಂದರೆ, ಬಹುತೇಕ ಶಿಕ್ಷಕ ಪ್ರಶಸ್ತಿಗಳಂದ್ರೆ ಅವರು ಅಪ್ಲಿಕೇಶನನ್ನು ಹಾಕಿಬಿಟ್ಟು ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು ರೂಢಿ. ಆದರೆ ವಿಶೇಷವಾಗಿ ಈ ಒಂದು ಸೊಸೈಟಿಯಿಂದ ಆಯ್ಕೆಗೊಂಡಿರ್ತಕ್ಕಂಥ 151 ಪುರಸ್ಕೃತರು ಕೂಡ ಅವ್ರು ಯಾರಿಗೂ ಗೊತ್ತಿಲ್ಲ, ಬೇರೆದವರು ಅವರನ್ನು ಇವರು ಮಾಡ್ತಕ್ಕಂಥ ಕಾರ್ಯವನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ಈ ಒಂದು ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿ ಜರುಗಿತು. ಬಹುತೇಕ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ನೌಕರ ಬಂಧುಗಳು ಮತ್ತು ಜನಪ್ರತಿನಿಧಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥದ್ದು. ಈ ಒಂದು ಆಯೋಜನೆ ಮಾಡಿರ್ತಕ್ಕಂತಹ ಈ ಸೊಸೈಟಿಯ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ, ಅಧ್ಯಕ್ಷರಿಗೂ ಮತ್ತು ಅವರ ಜೊತೆ ಕಾರ್ಯನಿರ್ವಹಿಸಿರುವ ಎಲ್ಲ ಸ್ನೇಹಿತ ಬಳಗಕ್ಕೂ ಧನ್ಯವಾದಗಳನ್ನು ತಿಳಿಸ್ತೀವಿ.
ಆತ್ಮೀಯ ನನ್ನ ಎಲ್ಲ ಗುರು ಹಿರಿಯರೇ, ಶಿಕ್ಷಕ ಬಂಧುಗಳೇ ಮತ್ತು ಸಮಾರಂಭದ ಎಲ್ಲ ಭ್ರಾತೃತ್ವದ ಬಂಧು ಬಳಗದವರೇ, ಇವತ್ತು ವಿಶೇಷವಾಗಿ ಬುದ್ಧ ಬಸವ ಅಂಬೇಡ್ಕರ್ ಪ್ರೇರಣಾ ವೇದಿಕೆಯ ಡಾಕ್ಟರ್ SM ಪಂಡಿತ ರಂಗಮಂದಿರದಲ್ಲಿ ಸುಜಯ್ ಎಜುಕೇಷನಲ್ ಆ್ಯಂಡ್ ವೆಲ್ಫೇರ್ ಸೊಸೈಟಿ ವತಿಯಿಂದ 151 ಶಿಕ್ಷಕರಿಗೆ ಗೌರವ ಸನ್ಮಾನದ ಈ ಶುಭ ಸಮಾರಂಭದಲ್ಲಿ ಯಾವತ್ತೂ ನಮ್ಮ ಸಂಸ್ಥೆಯ ವತಿಯಿಂದ ಕಳೆದ 3 ವರ್ಷಗಳಿಂದ ಇದೇ ಸ್ಥಳದಲ್ಲಿ ಅಂಗನವಾಡಿನಿಂದ PG ಮಟ್ಟದವರೆಗೆ ಬೇರೆ ಬೇರೆ ಹಂತದ ಶಿಕ್ಷಕರನ್ನು ನಾವು ಸನ್ಮಾನ ಮತ್ತು ಗೌರವವನ್ನು ಕೊಡುವಂಥ ಕಾರ್ಯಗಳನ್ನು ನಾವು ಮಾಡುತ್ತಿದ್ದೇವೆ. ಶಿಕ್ಷಕರಿಗೆ ಗೌರವ ಕೊಡೋದ್ರಿಂದ ನಮ್ಮ ವೈಯಕ್ತಿಕವಾಗಿ ನಮ್ಮ ಸಂಸ್ಥೆಗೆ ಒಂದು ದೊಡ್ಡ ಗೌರವ ಬರ್ತದಂತ ತಿಳ್ಕೊಂಡು ನಾನು ನಂಬ್ಕೊಂಡು, ಮತ್ತು ವಿಶೇಷವಾಗಿ ಇವತ್ತು ಶಿಕ್ಷಕರು ಈ ದೇಶದ ಕಣ್ಣು ಮತ್ತು ಆತ್ಮ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ಇವತ್ತು ಶಿಕ್ಷಕರಂದರೆ ಕೇವಲ ಸಂಬಳ ಪಡೆಯುವ ಶಿಕ್ಷಕರಲ್ಲ ಅವರು. ಇವತ್ತು ಸಮಾಜದಲ್ಲಿ ಅನೇಕ ಅನೈತಿಕತೆ, ಅನೀತಿಕತೆ, ಭ್ರಷ್ಟಾಚಾರ, ಅರಾಜಕತೆ ಮತ್ತು ರಾಜಕೀಯ ಒಂದು ಹೊಲಸಿನ ದುರ್ಗಂಧದಿಂದ ನಾವೆಲ್ಲವನ್ನು ಕೇಳಿ ಇಂಥ ಸಂದರ್ಭದಲ್ಲಿ ನನ್ನ ಗೌರವಾನ್ವಿತ ಎಲ್ಲ ಶಿಕ್ಷಕರಿಗೆ ನಾನು ಮನವಿ ಮಾಡ್ಕೋತೀನಿ. ಮುಂದಿನ ಭಾವಿ ಪ್ರಜೆಗಳಿಗೆ ಇವತ್ತೇನು ಇವೆಲ್ಲವನ್ನು ನಾವು ನೋಡ್ತೇವೆ, ಅನುಭವಿಸ್ತಿದ್ದೇವೆ. ಇವೆಲ್ಲವನ್ನು ನಿಲ್ಲಿಸಂಥವ ಸಂವಿಧಾನದ ಪೀಠಿಕೆಯಲ್ಲಿ ಇದ್ದರೂ ಕೂಡ ಇದನ್ನು ಹೇಳೋರು ಯಾರೂ ಇಲ್ಲ. ಅದಕ್ಕಾಗಿ ನಾನು ಪದೇ ಪದೇ ನಾನು ಯಾವತ್ತೂ ಕಾರ್ಯಕ್ರಮದಾಗಲಿ ಹೊರಗಡೆ ಆಗಲಿ ನಮ್ಮ ಶಿಕ್ಷಕರಿಗೆ ನಾನು ಇದೇ ಮನವಿ ಮಾಡೋದು, ಒಳ್ಳೆಯ ಸಂಸ್ಕಾರ ಕಲಿಸಿ, ಒಳ್ಳೆಯ ಸಂಸ್ಕಾರ ಕಲಿಸಿ. ಯಾಕಂದರೆ ಭಾರತದ ಬಹುದೊಡ್ಡ ದೇಶ ನಮ್ಮ ಪ್ರಪಂಚದಲ್ಲಿ. ಅದಕ್ಕಾಗಿ ನಾವು ಹೋದ ವರ್ಷ ಬರೀ ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ ಮಾಡಿದೆವು. ಈ ವರ್ಷ ನಾವು ನಮ್ಮ ಕಲಬುರಗಿ ವಿಭಾಗದಲ್ಲಿ ಏನು primary, high school, PU ಮತ್ತು ಡಿಗ್ರಿ ಮತ್ತು ವಿಶ್ವವಿದ್ಯಾಲಯದ ಅನೇಕ ಹಂತಗಳ ಶಿಕ್ಷಕರಿಗೆ ನಾವು ಗೌರವವನ್ನು ಕೊಟ್ಟಿದ್ದೀವಿ. ಇವತ್ತು ನಾವು ಬರೀ 151 ಅಂಕೆಗಳಲ್ಲ, ಅವು ಮಕ್ಕಳ ದೀಪಗಳು, ಸಮಾಜದ ಬೆಳಕುಗಳು ಅಂತ ತಿಳ್ಕೊಂಡು ನಾವು ಇವತ್ತು ಆ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೆವು. ಇಂಥ ಶಿಕ್ಷಕರು ಮುಂದೆ ಬರಲಿ, ತಮ್ಮ ಮಕ್ಕಳಿಗೆ ಯಾವ ರೀತಿ ಮನೆಯಲ್ಲಿ ಸಂಸ್ಕಾರ ಕೊಡಿಸ್ತಾರೆ ಅದರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕೊಡಿಸ್ಬೇಕು. ಏಕೆಂದರೆ ನಾವು ಖಾಸಗಿ ಶಾಲೆಯಲ್ಲಿ ನಾವು ಗೌರವವೂ ಇದೆ, ನೀತಿ ನಿಯಮವೂ ಇದೆ, ವಿದ್ಯೆಯಲ್ಲಿ ಎಲ್ಲೋ ಒಂದು ಕಡೆಗೆ ಕಲಿಯೋ ಮಕ್ಕಳು ಕೊರತೆ ಇದ್ದರೂ ಕೂಡ ನಮ್ಮದು ವಿಶೇಷವಾಗಿ ನಾವು ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಬಹಳಷ್ಟು ಉತ್ತೇಜನ ಕೊಡ್ತೇವೆ. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಇದ್ದಂಥ ಎಲ್ಲ ಶಿಕ್ಷಕರು ಅತ್ಯಂತ ಬಲಿಷ್ಠ ಮತ್ತು ಜ್ಞಾನವಂತ ಶಿಕ್ಷಕರಾಗಿರೋದ್ರಿಂದ ನಮ್ಮ ಹಿಂದುಳಿದ ಮತ್ತು ದಲಿತ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದಾರೆ. ಅಂಥ ಮಕ್ಕಳಿಗೆ ನಿಮ್ಮ ದಾರಿ ನಿಮ್ಮ ಬೆಳಕಿನಲ್ಲಿ ಬೆಳಗಿಸ್ಬೇಕಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ನಮ್ಮ ಹವಾ ಮಲ್ಲಿನಾಥ ಅಪ್ಪಾಜಿಯವರು ಏನು ತಮ್ಮ ಒಂದು ವ್ಯಾಖ್ಯಾವನ್ನು ಹೇಳ್ತಾ ಇದ್ದಾರೆ, ರಾಜಕೀಯದಲ್ಲಿ ಧರ್ಮವನ್ನು ಸೇರಿಸಬೇಕು, ಧರ್ಮದಲ್ಲಿ ರಾಜಕೀಯ ಬೆರೆಸಬೇಡ ಅಂತ ತಿಳ್ಕೊಂಡು, ಮತ್ತು ಅದರ ಜೊತೆಗಾಗಿ ನಾವು ಯಾವತ್ತೂ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತೀವಿ, ಅದನ್ನು ಮಾನವದ ಒಂದೇ ಅಲ್ಲ ನಿಸರ್ಗದ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳ್ತಾರೆ. ನಾವು ಬರೀ ಮಾನವರು ಬದುಕೋದಲ್ಲ, ಡಾಕ್ಟರ್ BR Ambedkar ಅವರು ತಮ್ಮ ಸಂವಿಧಾನದ ರಚನೆಯಲ್ಲಿ ಈ ದೇಶದ ಪ್ರತಿಯೊಂದು ಜೀವಿಗಳು, ಅದು ಹುಳ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಅಂಥ ಒಂದು ನೀತಿ ನಿಯಮಗಳನ್ನು ರೂಪಿಸಿದರೆ ಅವೆನ್ನೆಲ್ಲ ರಕ್ಷಣೆಯನ್ನು ಮಾಡುವ ಕಾಯುವ ಕೆಲಸ ನಮ್ಮೆಲ್ಲರಿಂದ ಆಗಬೇಕು. ಮತ್ತು ಈ ಕಾರ್ಯಕ್ರಮ ಯಶಸ್ವಿಗೆ ನಾನೊಬ್ಬನೇ ಕಾರಣ ಅಲ್ಲ, ನನ್ನ ಒಟ್ಟಿಗೆ ನನ್ನ ಜೊತೆಯಲ್ಲಿ ನಮ್ಮ ಭ್ರಾತೃತ್ವದ ಬಂಧುಗಳಾದ ನಮ್ಮ HB ಪಾಟೀಲರಾಗಿರ್ಬೋದು, ನರಸಪ್ಪ ಬಿರಲವನ್ನು ಮೀರಿ ಸುಮಾರು ನನ್ನೊಟ್ಟಿಗೆ ಒಂದು 3 ತಿಂಗಳಿಂದ ತಾವು ತನು ಮನದಿಂದ ಈ ಕಾರ್ಯವನ್ನು ಯಶಸ್ವಿಯಲ್ಲಿ ನಮ್ಮ ಸೋದರ ಲಕ್ಷ್ಮೀಕಾಂತ್ ಪಾಟೀಲರಾಗಿರ್ಬೋದು, ಸಂಗಮೇಶ್ ಇಮ್ಡಾಪುರ ಆಗಿರ್ಬೋದು, ರಾಜ್ಕುಮಾರ್ ಕೋರಿಯೋರು ಆಗಿರ್ಬೋದು, ಮತ್ತು ನಮ್ಮ ರೆಡ್ಡಿ ಸರ್ ಆಗಿರ್ಬೋದು, ನನ್ನ ಮಗ ಸುಜಯ್ ಆಗಿರ್ಬೋದು, ಇವ್ರ ಒಟ್ಟಿಗೆ ನಾವೇನು ಯಾವ ಮಾನದಂಡದಿಂದ ನಾವು ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಂಡೀವಿ ಅಂದರೆ ನಮ್ಮ ಸರ್ಕಾರಿ ಶಾಲೆಯ ಹಂತದ ಪ್ರಾಥಮಿಕ, ಪ್ರೌಢ, PUC ಮತ್ತು ಡಿಗ್ರಿ, ವಿಶ್ವವಿದ್ಯಾಲಯ ಇವೆಲ್ಲವನ್ನು ಆಯಾ ಹಂತದ ಸಂಘಗಳಿಂದ ನಾವು ಮಾನದಂಡದ ಮೂಲಕ ಆಯ್ಕೆ ಮಾಡಿಕೊಂಡಿದ್ದೆವು. ಮತ್ತು ಇವತ್ತಿಗೂ ನಾನು ವಿಶೇಷವಾಗಿ ನಮ್ಮ PU ಇರ್ಬೋದು, ಪ್ರಾಥಮಿಕ ಸಂಘಗಳಾಗಿರ್ಬೋದು, ಡಿಗ್ರಿ ಆಗಿ ಎಲ್ಲರಿಗೆ ನಾನು ನಮ್ಮ ಶರಣಪ್ಪ ಸೈದಾಪುರ ಆಗಲಿ, ನರಸಪ್ಪ ರಂಗೋಲಿ ಅವರಾಗಲಿ, ಇವರೆಲ್ಲರಿಗೂ ನಾನು ಸುಜಯ್ ಎಜುಕೇಷನ್ ಆ್ಯಂಡ್ ವೆಲ್ಫೇರ್ ಸೊಸೈಟಿ ವತಿಯಿಂದ ಅವರಿಗೆ ಯಾವತ್ತೂ ನಾವು ಚಿರಋಣಿಯಾಗಿರ್ತೇವೆ. ಮತ್ತು ನಾವು ಇವತ್ತು ಏನಾದರೂ ನಾನು ಒಬ್ಬನಿಂದ ಯಾವುದೂ ಸಾಧ್ಯ ಇಲ್ಲ, ಯಾಕಂದರೆ ನನ್ನ ಶಕ್ತಿಯೇ ನನಗೆ ಸರ್ವಸ್ವ ಅಂತ ಹೇಳ್ಕೊಂಡು. ಅದರ ಜೊತೆಗೆ ಇವತ್ತೇನು ನಮ್ಮ ದೇವೇಂದ್ರಪ್ಪ ಗಣಮುಖಿ ಆಗಿರ್ಬೋದು, ನರಸಪ್ಪ ಬಿರಾದಾರ್ ಅವರು, ಉಮೇಶ್ ಪಾಳ ಆಗಿರ್ಬೋದು, ಭಾನುಕುಮಾರ್ ಸರ್ ಆಗಿರ್ಬೋದು, ಶರಣಪ್ಪ ಸೈದಾಪುರ ಆಗಿರ್ಬೋದು, ಮಲ್ಲಪ್ಪ ಸರ್ ಆಗಿರ್ಬೋದು, ಹೀಗೆ ನಮ್ಮ ರಮೇಶ್ ಲಂಡನ್ಕರ್ ಅವರಾಗಿರ್ಬೋದು. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಹಿಂಗುಲಾಂಬಿಕಾ B.Ed ಕಾಲೇಜಿನ ಪ್ರಾಧ್ಯಾಪಕರಾದ ಸೋದರ ರಮೇಶ್ ಯಾಳಿಗೆ ಆಗಿರ್ಬೋದು. ವಿಶೇಷವಾಗಿ ನಾವು ಇವರು ಮೂರನ್ನು ತ್ರಿಮೂರ್ತಿ ಯಾವ ರೀತಿ ಬುದ್ಧ, ಬಸವ, ಅಂಬೇಡ್ಕರರ ಆ ರೀತಿಯಲ್ಲಿ ನಮ್ಮೊಟ್ಟಿಗೆ ತನುಮನದಿಂದ ದೊಡ್ಡದವರು ಅಂದರೆ ನಮ್ಮ ಲಕ್ಷ್ಮೀಕಾಂತ್ ಪಾಟೀಲ್ ಅವರು, ರಾಜ್ಕುಮಾರ್ ಕೋರಿ ಅವರು, ಮತ್ತು ಸಂಗಮೇಶ್ ಇಮ್ಡಾಪುರ್ ಅವರು, ಇವರೆಲ್ಲರಿಗೆ ನಾನು ಯಾವತ್ತೂ ಚಿರಋಣಿ ಅಂತ ಹೇಳಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿ ನಿಂತು ನನ್ನ ದೇಹ ಮತ್ತು ಆತ್ಮದಾಗ ತಾವೆಲ್ಲರೂ ಸದಾ ಇರ್ತೀರ ಅಂತ ತಿಳ್ಕೊಂಡು ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಅಭಿನಂದಿಸಿದ ಮಾತು ಮುಗಿಸ್ತೀನಿ.